Hi, hello, good morning, ಶುಭೋದಯ. ಇವತ್ತಿನ ನುಡಿ ಮುತ್ತು ಏನಪ್ಪ ಅಂದರೆ, ಒಂದು ಕಾಡು, ಆ ಕಾಡಿನಲ್ಲಿ ಒಂದು ಪುಟ್ಟ ಕೆರೆ ಇರುತ್ತೆ. ಆ ಕೆರೆಯಲ್ಲಿ ಒಂದು ಆಮೆ ವಾಸವಾಗಿರುತ್ತೆ. ಆ ಆಮೆಯ ಸ್ನೇಹಿತ ಒಂದು ನರಿಯಾಗಿರುತ್ತೆ. ಅವರಿಬ್ಬರೂ ಸಹ ಪ್ರತಿದಿನ ಬೆಳಗ್ಗೆ ಅಥವಾ ಅವರಿಗೆ ಸಮಯ ಸಿಕ್ಕಾಗಲೆಲ್ಲ ಆ ಕೆರೆಯ ದಡದಲ್ಲಿ ಕುಳಿತು ಮಾತಾಡ್ತಾ ಇರ್ತಾರೆ. ಒಂದು ದಿನ ಹೀಗೆ ಮಾತಾಡಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ಚಿರತೆ ಬರುತ್ತೆ. ಚಿರತೆ ಬಂದ ತಕ್ಷಣ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನರಿ ತುಂಬ ಬುದ್ಧಿವಂತ, ಅದು ಜೋರಾಗಿ ಓಡೋದ್ರಿಂದ ಅದು ಓಡಿ ಹೋಗುತ್ತೆ. ಆದರೆ ಈ ಆಮೆಯನ್ನು ಆ ಚಿರತೆ ಹಿಡ್ಕೊಂಡ್ಬಿಡತ್ತೆ. ಆದರೆ ನಮ್ಮೆಲ್ಲರಿಗೂ ಗೊತ್ತು, ಆಮೆ ಯಾವುದಾದರೂ ಪ್ರಾಣಿ ಹಿಡಿದ ತಕ್ಷಣ ಅದರ ಕೈ, ಕಾಲು, ತಲೆಯನ್ನು ಒಳಗಡೆ ಹಾಕ್ಕೊಂಡ್ಬಿಡುತ್ತೆ. ಆ ರೀತಿ ಒಳಗಡೆ ಹಾಕ್ಕೊಳ್ಳುತ್ತೆ. ಆ ಚಿರತೆ ಅದರ ಮೇಲಿನ ಕವಚವನ್ನು ಜೋರಾಗಿ ಹೊಡಿತಾ ಇರುತ್ತೆ, ಬೇಗ ಹೊರಗೆ ಬಾ, ಹೊರಗೆ ಬಾ ಅಂತ. ಆದರೆ ಅದು ಬರೋದಿಲ್ಲ. ಇದಕ್ಕೆ ತಿನ್ನೋದಿಕ್ಕೂ ಆಗೋದಿಲ್ಲ, ಬಿಡೋದಿಕ್ಕೂ ಆಗೋದಿಲ್ಲ. ಆಗ ನರಿ ಒಂದು ಉಪಾಯವನ್ನು ಮಾಡುತ್ತೆ. ನೋಡು, ನಾನು ನಿನ್ನ ಗೆಳೆಯ, ನಾನು ಇದನ್ನು ತಿನ್ನಬೇಕು ಅಂತಲೇ ತುಂಬ ದಿನದಿಂದ ಪ್ರಯತ್ನ ಪಡ್ತಿದ್ದೆ. ಆದರೆ ಇದು ಏನು ಮಾಡುತ್ತೆ, ಹೊರಗಡೆ ಬರ್ತಿದ್ದಾಗೆ ಅದರ ಕೈ, ಕಾಲು, ತಲೆ ಎಲ್ಲ ಒಳಗಡೆ ಹಾಕ್ಕೊಂಡ್ಬಿಡುತ್ತೆ. ಒಂದು ಕೆಲಸ ಮಾಡು, ಇದನ್ನು ನೀರಿಗೆ ಬಿಡು, ನೀರಿಗೆ ಬಿಟ್ಟಿದ ತಕ್ಷಣ ಅದು ಕೈ ಕಾಲೆಲ್ಲ ಹೊರಗಡೆ ಬಂದುಬಿಡುತ್ತೆ, ಆವಾಗ ನಾವು ತಿನ್ಬಿಡ್ಬೋದು ಅಂತ ಹೇಳುತ್ತೆ. ಆಗ ಆಮೆ ಒಳಗಿನಿಂದಲೇ ದುಃಖ ಪಡುತ್ತೆ, ಅಯ್ಯೋ ಎಂಥ ಸ್ನೇಹಿತನ ಫ್ರೆಂಡ್ಶಿಪ್ ಮಾಡೋದ್ನಪ್ಪ ಅಂತ. ಆದರೆ ಅದು ಚಿರತೆ ಹಾಗೆ ಬಿಟ್ಟ ತಕ್ಷಣ, ಆಮೆ ನೀನು ಬೇಗ ಓಡಿ ನಿನ್ನ ಗೂಡನ್ನು ಸೇರ್ಕೋ ಅಂತ ಕೂಗ್ತಾ ನರಿನೂ ಸಹ ಓಡಿ ಹೋಗುತ್ತೆ. ಆಗ ಆಮೆಗೆ ನಿಟ್ಟುಸಿರು ಬಿಡುತ್ತೆ, ಅಯ್ಯೋ ನನ್ನ ಸ್ನೇಹಿತ ನನ್ನ ಪ್ರಾಣವನ್ನು ಬಚಾವು ಮಾಡುತ್ತಿದ್ದ, ಆದರೆ ನಾನು ತಪ್ಪು ತಿಳ್ಕೊಂಬಿಟ್ನಲ್ಲ ಅಂತ. ಹೌದು, ನಿಜವಾದ ಸ್ನೇಹ ಹಾಗೂ ಸ್ನೇಹಿತರು ಹೇಗಿರ್ತಾರೆ ಅಂದರೆ, ನಮಗೆ ಯಾವುದೇ ರೀತಿಯಾದಂತಹ ಕಷ್ಟ ಬಂದರೂ ಸಹ ಏನೋ ಒಂದು ಉಪಾಯ ಮಾಡಿ ನಮ್ಮನ್ನು ಅಲ್ಲಿಂದ ಪಾರು ಮಾಡ್ತಾರೆ ಅಲ್ವಾ? ಅಂತಹ ಸ್ನೇಹಿತರು ನಿಮ್ಮ ಜೀವನದಲ್ಲೂ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ಆ ರೀತಿ ನಿಮ್ಮ ಸ್ನೇಹಿತರಿದ್ದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅವರ ಮೇಲೆ ನೀವು ಅನುಮಾನವನ್ನು ಪಡಬೇಡಿ. ಅದರ ಜೊತೆಗೆ ನಿಮ್ಮ ಸ್ನೇಹದ ಬಗ್ಗೆ ಹಾಗೂ ಸ್ನೇಹಿತನ ಬಗ್ಗೆ ನಿಮಗೆ ತುಂಬ ನಂಬಿಕೆ ಇರಲಿ. ನಂಬಿಕೆಯೇ ಸ್ನೇಹ ಅಲ್ವಾ? ಹಾಗೆ ಆ ಸ್ನೇಹಿತರ ಪಟ್ಟಿಯಲ್ಲಿ ಯಾವಾಗಲೂ ಮೊದಲ ಸ್ನೇಹಿತನ ಹೆಸರಾಗಿ ಭಗವಂತನ ಹೆಸರೇ ಇರಬೇಕು. ಯಾಕೆ ಅಂತ ಅಂದರೆ, ಅವನು ನಮ್ಮ ಜೊತೆಗೆ ಇದ್ದರೆ ನಾವು ಯಾವ ಕಷ್ಟವನ್ನು ಬೇಕಾದರೂ ಎದುರಿಸಬಹುದು. ಹಾಗಾಗಿ ಸ್ನೇಹಿತರ ಪಟ್ಟಿಯಲ್ಲಿ ಸದಾ ಭಗವಂತನ ಹೆಸರು ಮೊದಲಿಗಿರಲಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಸದಾ ನೀವು ಖುಷಿಯಾಗಿರಲಿ ಅಂತ ಆಶಿಸೋಣ. ಏನಂತೀರಾ? ಯೋಚನೆ ಮಾಡಿ. Thank you.